ಏನು ಈ ಜಗತ್ತೊಳಗ ಒಂದಿಷ್ಟು ಸತ್ಯನ ತಿಳ್ಕೊಂಡು ಬದುಕ್ಬಿಟ್ರೆ ಆರಾಮ್ ಇರ್ತದ. ಏನ್ ಸತ್ಯ? ಸಂಸಾರದಾಗ ಸುಖ ದುಃಖಗಳು ಬರುವೆವು. ಸಂಸಾರದೊಳಗ ಮತ್ತ ಕೆಟ್ಟದು ಒಳ್ಳೇದು ಇರುದೆ. ಸುಖ ದುಃಖಗಳು ಸಂಸಾರದೊಳಗ ಬರುದೆ. ಅದನ್ನ ಸಮನಾಗಿ ತಗೊಳ್ಳೋದು. ಈಗ ನೀವೆಲ್ಲ ಕಬ್ಬು ಬೆಳಿತೀರಿ, ಹೊಲ್ದಾಗ ಕಬ್ಬು ಬೆಳಿತೀರಿ. ಕಬ್ಬಿಗೆ ಒಂದು ಜೇನು ಗೂಡು ಕಟ್ಟಿರ್ತದಂತ ತಿಳ್ಕೊರಿ. ಜೇನು ಗೂಡು ಕಟ್ಟಿರ್ತದ ಕಬ್ಬಿಗೆ. ಕಬ್ಬು ಸಿಹಿನೇ, ಜೇನುಗೂಡು ಸಿಹಿನೇ. ಯಾವ್ದು ತಗೋತೀರಿ ನೀವು ಮೊದಲ? ಜೇನುಗೂಡು ತಕ್ಕೊಂತೀರೋ ಕಬ್ಬು ತಕ್ಕೊಂತೀರೋ? ಅವ ಅಂದ ಕಬ್ಬನ್ ಕಟಾವ್ ಮಾಡ್ಬಿಡ್ತೀನ್ರಿ, ಜೇನು ಬರ್ತದ ಕಬ್ಬು ಬರ್ತದ, ಮುಗಿತಲ್ರಿ ಸ್ವಾಮಿಗಳು, ಎರಡು ಸಿಗ್ತಾವ ನನಗ. ಜೇನು ಹುಳದನೂ ಬೇಕು, ಕಬ್ಬನೂ ಬೇಕು. ಕಬ್ಬನು ಸಿಹಿ ಕೊಡ್ತದ, ಜೇನುಹುಳನೂ ಸಿಹಿ ಕೊಡ್ತದ. ಎರಡು ಹೆಂಗ ಸ್ವೀಕಾರ ಮಾಡಿದ್ವಲ್ಲ, ಜೀವನದೊಳಗ ಜೇನು ಹುಳ ಎಂಬ ಸಿಹಿನೂ ಬರ್ತದ, ಕಬ್ಬು ಒಮ್ಮೊಮ್ಮೆ ಕಹಿನೂ ಬರ್ತದ. ಕಹಿನ ಕಟಾವು ಮಾಡ್ಕೊಂಡು ಕಹಿನೂ ತಗೊಂಡು ಬಿಟ್ಟು ಅಂದ್ರೆ ಮ್ಯಾಗ ಜೇನು ಹುಳ ನಮ್ಮ ಬದುಕಿಗೆ ಬಂದೇ ಬಿಡ್ತದೆ. ಎರಡನ್ನೂ ಸ್ವೀಕಾರ ಮಾಡಿ ನಾವು ಬದುಕಬೇಕಾಗ್ತದೆ. ನೀವೆಲ್ಲ ಇಲ್ಲಿ ರೈತರಿದ್ರೆ ನಿಮ್ಮ ಆಕಳಿಗೆ ನೋಡ್ರಿ, ಉಣ್ಣಿ ದೊಡ್ಡ ತೆಲಿವ್ಯಾನೆ ಅವು ಆಕಳಕ್ಕೆ, ಹೌದಿಲ್ಲ? ನಮ್ಮ ಮಠದಾಗ ಆಕಳಿಗೆ ಅವು ಎಷ್ಟು ರಕ್ತ ಹೇರ್ತಾವ್ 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 ಹೇರ್ತಾವಿಲ್ಲ ಆಕಳಿಗೆ ಉಣ್ಣಿ. ಉಣ್ಣಿ ಈಗ ಆಕಳಿಗೆ ಹೇರ್ತಾವಿಲ್ಲ ಅವು ಉಣ್ಣಿ ಹತ್ಕೊಂಡವು. ಮನುಷ್ಯಾಗೂ ಕೆಲವೊಮ್ಮೆ ತಿಗಣಿ ಅಂತ ಬರ್ತದ, ಅದು ತಗೋತು ಅಂದ್ರೆ ಬಡ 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 ಕೆಟ್ಟ ರಕ್ತ ಅಷ್ಟೇ ಕುಡಿತೈತಿ ಅಂತಾರ. ತಿಗಣಿ ಚಲೋ ಅಂತೀನಿ ನಾನು, ತಿಗಣಿ ಬಹಳ ಚಲೋ, ಮನುಷ್ಯನ್ ಕೆಟ್ಟ ರಕ್ತ ಕುಡಿತದ. ಇವನ್ ನಾಲ್ಗಿ ಮನುಷ್ಯನ್ ಚಲೋ ರಕ್ತನ ಕುಡಿಯಾಕತ್ತದ. ತಿಗಣಿ ಬಹಳ ಚಲೋ, ಕೆಟ್ಟ ರಕ್ತ ಕುಡಿತೈತಿ. ಇವ ಇವ ಅಂದ ಅಂದ್ರೆ ಇದು ಚಲೋ ರಕ್ತನೇ. ಯಾವಾರ ಹೊಕ್ಕಿರ್ತಾನ ಪಾಪ, ಚಲೋ ಗಾಡಿ ತಂದಿರ್ತಾನ, ಚಲೋ ಗಾಡಿ ತಂದು ಪೂಜೆ ಮಾಡ್ಕೋತಿರ್ತಾನ. ಏನಂದ್ ಬಿಡುದು, ಮಗ ಊರ್ ಡಬ್ಬ ಹಾಕಿ ಗಾಡಿ ತಂದ ನೋಡು, ಮುಗೀತು. ಊರ್ ಡಬ್ಬ ಹಾಕಿ ಗಾಡಿ ತಂದ ನೋಡು, ಅದು ಪಾಪ ಅಲ್ಲಿ ಇಲ್ಲಿ ದುಡಿದು ಸೈಕಲ್ ಮೋಟರ್ ತಂದಿರ್ತೈತಿ. ಊರ್ ಡಬ್ಬ ಹಾಕಿ ಗಾಡಿ ತಂದ ನೋಡು, ಮುಗೀತು. ಇವ ಒಳ್ಳೇದ್ ಮಾತ ಆಡೇ ಇಲ್ಲಿ ಇವ ಬಾಯಾಗ ಇಷ್ಟ ಅನ್ನಲ್ಲ, ಅದು ಅದು ಸಾಯೋ ತಕ ನೆನಪಿಟ್ಕೋತಿತ್ತದು. ಗಾಡಿ ತಂದಿದ್ದು ಖುಷಿ ಬಿಟ್ಟವ ಇಲ್ಲೇ. ಏನವ ಗಾಡಿ ತಗೊಂಡಿದ್ದ ಆ ಖುಷಿ ಬಿಟ್ಟ, ಅವನ ತಲೆಯಾಗಿದ್ದಿದ್ದೇನು, ನನಗಂದ್ರಲ್ಲ ಇವರು ಊರು ಡಬ್ಬ ಹಾಕಿನ ಅಂದ್ರಲ್ಲ, ಏನ್ ಊರು ಡಬ್ಬ ಹಾಕಿನ ನಾನು? ಅವು ಇರ್ತಾವು, ಮಾತಾಡೋದು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಹಂಗೆ ತಿಗಣಿ ಅದು ಏನ್ ಮಾಡ್ತದ, ನಿಮ್ದು ಉಣ್ಣಿ ಇರ್ತೈತಲ್ಲ ಆಕಳಗ, ಅದು ಕೆಚ್ಚ ಇರ್ತದಲ್ಲ, ಆಕಳಿಂದ ಹಾಲು ಕೊಡೋದು ಕೆಚ್ಚ, ಅಲ್ಲೂ ಹತ್ಕೊಂಡಿರ್ತಾವು, ಹತ್ಕೊಂಡಿರ್ತಾವಿಲ್ಲ. ಎರಡು ಮೂರು ಎರಡು ಮೂರು ನೀವು ಕರ್ಯಾಕ್ ಹೋದಾಗ ಏನೈತಿ, ತಗದ್ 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 ಒಗಿತೀರಿ. ಇಲ್ಲ ಅವು ಏನಾರ ಔಷಧಿ, ಒಂದಿಷ್ಟು ಇಂಜೆಕ್ಷನ್, ಒಂದಿಷ್ಟು ಔಷಧಿ ಇಷ್ಟೆಲ್ಲ ಕೊಡ್ತೀರಿಲ್. ಮತ್ತೆ ಯಾವ ಆಕಳುಗಳಿಗೆ <clears throat> ದವಾಖಾನೆ ಅದಾವ ಅಂದ್ರೆ ಯಾವ ಮನುಷ್ಯ ಸಾಕ್ಯಾನಲ್ಲ ಅವಕ್ ಮಾತ್ರ ದವಾಖಾನೆ ಅದಾವ. ಕಾಡಿನ ಆಕಳು ಎಂದ್ರ ದವಾಖಾನೆಗೆ ಹೋಗ್ಯಾವನು ಒಮ್ಮಿ ಹೋಗಿಲ್ಲ. ಯಾವ ನಾಯಿಗಳಿಗೆ ದವಾಖಾನೆ ಅದಾವ ಅಂದ್ರೆ ಯಾವ ಮನುಷ್ಯನ ಸಂಘ ಮಾಡ್ಯಾವಲ್ಲ ಆ ನಾಯಿಗಳಿಗೆ ಮಾತ್ರ ದವಾಖಾನೆ ಅದಾವ. ಕಾಡಿನಾಗಿರೋ ನಾಯಿಗಳು ಎಂದರ ದವಾಖಾನೆಗೆ ಹೋಗ್ಯಾವೇನ್? ಸಾಧ್ಯನೇ ಇಲ್ಲ.
ಈ ಹಂದಿ ಹಿಡಿಯೋರು ಬರ್ತಾರ, ಎಲ್ಲಿ ಬಂದದ್ ನಮ್ ಬಾಳೆ? ಹಂದಿ ಹಿಡಿಯೋರು ಬರ್ತಾರ, ಅವ್ರು ಹಂದಿ ಚಲೋ ಕೆಟ್ಟ ನೋಡ್ಕೊಂಡ್ ಮಾಡ್ಕೊಂಡ್ ಎಲ್ಲ ಹಿಡ್ಕೊಂಡ್ ಹೋಗ್ತಾರ. ಯಾವ ಊರ್ ಒಳಗ್ ಹೊಕ್ಕೊಂಡವಲ್ಲ ಅಂತ ಹಂದಿಗಳನ್ನೇ ಹಿಡ್ದಾರ ಅವ್ರು. ಕಾಡ್ನಾಗಿರೋ ಹಂದಿಗಳು ಆರಾಮಿಲ್ಲೇನ್? ಅದು ಬೇಟೆ ಮೊದಲು ಆಡ್ತಿದ್ರು, ಈಗೆಲ್ಲ ಆಕ್ಟ್ ಬಂದ forest act, we cannot kill an any animal, ಯಾವ್ದು ಸಾಯ್ಸಂಗಿಲ್ಲ. ಕಾಡನಾಗಿರೋ ಹಂದಿಗಳು ಆರಾಮ್ ಬದುಕ್ಯಾವ, ಯಾವ ಊರಾಗ ಹೊಕ್ಕೊಂಡವಲ್ಲ ಅವನ್ನ ಹೊಡೆದಿವಿ. ಮತ್ ನೋಡ್ರಿ, ಇಲ್ಲಿ ಕಂಟಕ ಆಗಿದ್ದು ಯಾವುದು? ಮನುಷ್ಯನೇ ಕಂಟಕ ಆಗ್ಯಾನ, ಪ್ರಾಣಿಗಳ ಕಂಟಕ ಆಗೇ ಇಲ್ಲ. ನಾಯಿ ಮನುಷ್ಯನ್ ದೋಸ್ತಿ ಮಾಡ್ತು, ದವಾಖಾನಿ ಸೇರ್ತು. ಆಕಳ ಮನುಷ್ಯನ್ ದೋಸ್ತಿ ಮಾಡ್ತು, ದವಾಖಾನಿ ಸೇರ್ತು. ಪಾಪ ಹಂದಿ ಏನಾದ್ರ ತಡಿ ಊರಾಗಂತ ಎಂಟ್ರಿ ಕೊಟ್ಟಾವು, ಅವನ್ ಹಿಡ್ಕೊಂಡು ಹೋಗಿ ಕಡದು ಮುಗಿಸೇ. ಮತ್ತೆ ಈ ಹುಲಿಗಳು ಊರಾಗ ನೋಡು, ಕಾಡ್ದಾಗ ಆರಾಮ್ ಇರ್ತಾವು, ನಾಡ್ದಾಗ ಬಂದು ಅಂದ್ರ ಅವು ಏನೂ ಮಾಡಿರುದಿಲ್ಲ, ಬಡ ಬಡ ಗುಂಡ್ ಹಾಕಿ ಹುಲಿನ ಸಾಯಿಸೇ ಬಿಡುದು. ಚಿರತೆ ಊರೊಳಗ ಬಂದ್ರ ಚಿರತೆ ಸತ್ತಾವು, ಮನುಷ್ಯ ಕಾಡೊಳಗ ಹೋದ್ರೆ ಯಾವತ್ತು ಸತ್ತೇ ಇಲ್ಲವ, ಆರಾಮ್ ಟ್ರಕ್ಕಿಂಗ್ ಹೊಕ್ಕವಲ್ಲ ಈಗ. ಮತ್ ನಾವು ಇಪ್ಪತ್ ಮೂವತ್ತು ಟ್ರಕ್ ಮಾಡಿ ಎಲ್ಲ ಹೋಗಿ ಬಂದ್ರ ಆರಾಮ್ ಕಾಡ್ ಅನುಭವಿಸಿ ಬಂದಾನ. ಆದ್ರ ಕಾಡು ಪ್ರಾಣಿಗಳು ನಾಡಿಗೆ ಬಂದಾಗ ಬಹಳ ವಜ್ಜಾಗ್ಯದ. ಅದಕ್ಕೊಬ್ಬ ಸುಭಾಷಿತಕಾರ ಹೇಳ್ತಾನ, ಕಾಡು ಪ್ರಾಣಿಗಳು ಕಾಡಿನಲ್ಲಿದ್ರ ಕಾಡುವ ಪ್ರಾಣಿಗಳು ನಾಡು ಒಳಗದ, ಹುಷಾರಾಗಿ ಬದುಕ್ರಿ ಅಂತ ಒಬ್ಬ ಸುಭಾಷಿತಕಾರ ಹೇಳ್ಯಾನ. ಮತ್ ಹಿಂಗಿರುದೇ ಅಲ್ಲ, ಇವೇನು ಉಣ್ಣಿ ಹಿಡ್ದಿರ್ತಾವಲ್ಲ, ನಿಮ್ಮ ಕೆಚ್ಚಲಕ್ಕ ಅವು ಹಿಡಿತಾವ ಇಲ್ಲ? ಹೌದಿಲ್ಲ, ಯಾಕಂದ್ರ ನಮಗಷ್ಟು ಗೊತ್ತಿಲ್ಲ, ನೀವು ಹ್ಞೂ ಅಂದ್ರೆ ಮುಂದೆ ಹೋಗ್ತೀನಿ. ಹಿಡಿತಾವಲ್ಲ, ಹಿಡ್ದಿರ್ತಾವಲ್ಲ ಅವು ನೋಡ್ರಿ, ಆ ಕೆಚ್ಚಲಕ್ಕ ಹಿಡಿದ್ರ ಅವು ರಕ್ತನೇ ಕುಡಿತಾವ, ಹಾಲು ಕುಡಿಯೋದಿಲ್ಲ. ಅವು ಅವು ರಕ್ತನೇ ಕುಡಿತಾವ ಉಣ್ಣಿ, ಅವು ಹಾಲು ಕುಡಿಯೋದಿಲ್ಲ. ಕೆಚ್ಚಲಕ್ಕ ಹಿಡಿದ್ರುನು ಉಣ್ಣಿ ರಕ್ತನೇ ಕುಡ್ದಾವ, ಹಾಲು ಕುಡಿಯೋದಿಲ್ಲ. ಯಾಕ? ಹಾಲಿರೋದು ಗಂಧ ಗೊತ್ತೇ ಇಲ್ಲ ಅವು. ಹಾಲಿನ ರುಚಿ ಒಮ್ಮೆ ಸೌದೇ ಇಲ್ಲ. ಹಾಲಿನ ರುಚಿ ಒಮ್ಮೆರ ಉಣ್ಣಿ ಸವಿತು ಅಂದ್ರ ಅವು ರಕ್ತ ಕುಡಿತಾನೆ ಇರ್ಲಿಲ್ಲ. ಕೆಚ್ಚಲಕ್ಕ ಹಿಡಿದು ಉಣ್ಣಿ ರಕ್ತನೇ ಕುಡ್ದದ ಬಿಟ್ರ ಹಾಲು ಕುಡ್ದೇ ಇಲ್ಲ ಅನ್ನೋದು ಹೆಂಗ ಸತ್ಯನೋ, ಜೀವನದೊಳಗ ಒಂದಿಷ್ಟು ಚಟ ಮಾಡು ರುಚಿ ನೋಡ್ದವ ಎಂದು ಹೋಳಿಗೆ ಊಟ ತಿನ್ನುದೇ ಇಲ್ಲ. ಚಟ ಮಾಡು ರುಚಿ ನೋಡ್ದ ಅವನಿಗೆ ದುನಿಯಾ ಕೊಡ್ರಿ ನೀವು, ಮಗ್ಲ ಅಗದಿ ಫಿಲ್ಟರ್ ಕಾಫಿ ಕೊಡ್ರಿ, ಇದ್ಯಾ ಕಾಫಿ, ದೊಡ್ಡ ಕಾಫಿ ಅದಂತ ನೀವು. ಮತ್ ಪಾಪ ಸರ್ಕಾರ ನಡೆಸ್ಬೇಕಲ್ಲ ಇವ. ಮತ್ ಇವ್ ಕುಡ್ದು ಕುಡ್ದ್ರನ ಸರ್ಕಾರ ನಡೀತದ, ಇಲ್ಲ ನಡೀದಿಲ್ಲಲ್ಲ ಅವು ಅಂತಾವು. ಅಜ್ಜರ ನೀವು ನಮ್ ಕುಡುಕರಿಗೆ ಬೈತೀರಿ, ನಾವಿಲ್ಲ ಅಂದ್ರೆ ಸರ್ಕಾರ ನಡೀತದನ್ರಿ ಅಜ್ಜರ? ಸೈರನ್ದಾಗ ಅಡ್ಡಾಡ್ತಾರನ್ರಿ ಮಂದಿ? ನಾವ್ರಿ ಅಜ್ಜರ್ ಸರ್ಕಾರಕ್ಕೆ ಊಟ ಹಾಕೋರ ಅಂತಿರ್ತಾವ ಪಾಪ ಅವು ಮಾತಾಡುವೆ. ಉಣ್ಣಿ ಹೆಂಗ ರಕ್ತ ಬಿಟ್ಟು ಹಾಲು ಒಮ್ಮೆ ಸೇವನೆ ಮಾಡೋದಿಲ್ಲಲ್ಲ, ನಮ್ಮ ಬದುಕು ಉಣ್ಣಿ ಹೆಂಗಾಗ್ತದ? ಪ್ರವಚನ ಸೇವನೆ ಮಾಡ್ಲಿಲ್ಲ ಅಂದ್ರ, ಸುವಿಚಾರಗಳ ಸೇವನೆ ಮಾಡ್ಲಿಲ್ಲ ಅಂದ್ರ ನಮ್ಮ ಬದುಕು ಉಣ್ಣಿ ಹೆಂಗಾಗ್ತದ? ಉಣ್ಣಿ ಹೆಂಗಾಗೋದು ಬೇಡ. ಒಂದಿಷ್ಟು ತಾಯಿ ಹಾಲು ಕೊಟ್ಲು, ಆ ಗೋಮಾತೆ ಹಾಲು ಕೊಟ್ಲು ಅಂದ್ರ ಎಷ್ಟು ಸಂತೋಷವಾಗಿ ಇನ್ನೊಬ್ಬರಿಗೆ ಹೊಟ್ಟಿ ತುಂಬಿಸ್ತೀವಲ್ಲ. ಆಕಳಕ್ ಕೇಳಿದ್ರು, ಅಲ್ಲೋ ನಿನಗೆ ಯಾರೋ ಮೇವು ಹಾಕ್ಯಾರ, ನಿನಗೆ ಯಾರೋ ಸಾಕ್ಯಾರ, ಯಾರೋ ಜನ್ಮ ಕೊಟ್ಟಾರ, ಆದ್ರ ನೀ ಇನ್ನೊಬ್ಬರಿಗೆ ಹಾಲು ಕೊಡಾಕತ್ತೀಯಲ್ಲ, ಆಕಳಂತೂ ಹಾಲು ಕೊಡುವುದು ನನ್ನ ಕರ್ತವ್ಯ. ಅದು ಕಟಕ ಆದ್ರೆ ಏನು, ದೊಡ್ಡವ ಆದ್ರೇನು, ಸಣ್ಣವ ಆದ್ರೇನು, ಶ್ರೀಮಂತ ಆದ್ರೇನು, ಅವನು ಹೊಟ್ಟೆ ತುಂಬಿಸು ಹೊಟ್ಟಿ ತುಂಬಿಸುವುದು ನನ್ನ ಕರ್ತವ್ಯ. ಅದಕ್ಕೆ ನನಗ ದೇವರಂತ ಪೂಜೆ ಮಾಡ್ಯಾರ. ಯಾರ್ ನಮಗ ಅಷ್ಟೇ ಮಾತಾಡ್ಯಾರ ಅವರಿಗೆ ಮಾತಾಡೋದಲ್ಲ, ಯಾರ್ ನಮಗ ಅಕ್ಕಾರ ಅವ್ರಿಗಷ್ಟೇ ಆಗೋದಲ್ಲ. ಆಕಳ ಹೆಂಗ ಎಲ್ಲರಿಗೂ ಸರ್ವೋತ್ತಮ ಬಯಸೈತಲ್ಲ ಹಂಗ ಬಯಸೋದು. ತೆಂಗಿನ ಗಿಡ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬೆಳೆಸಿ ಅದ್ರ ಒಳಗಿರೋ ಎಳ್ನೀರು ಕುಡಿದು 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 ಕೊನೆ ಕಾಲಕ್ಕೂ ಒಮ್ಮೆ ಏನಾದರೂ ಬಂತು ಅಂದ್ರೆ ತೆಂಗಿನ ಗಿಡ ಕಡ್ದು ಒಗದಿವಿಲ್ಲ ನಾವು. ಮತ್ತೆ ಕಡಿಬೇಕಾದ್ರೆ ತೆಂಗಿನ ಗಿಡಕ್ಕೆ ಒಟ್ಟ ದುಃಖ ಆಗಿಲ್ಲ. ಯಾಕ? ತೆಂಗಿನ ಗಿಡ ಅಂತೂ ಎಳ್ನೀರು ಕೊಡೋದು ನನ್ನ ಕರ್ತವ್ಯ ಇತ್ತು. ಯಾರೋ ಪುಣ್ಯಾತ್ಮ ನೀರ್ ಹಾಕಿದ, ದೊಡ್ಡವ ಆದ್ಯ, ಎಳ್ನೀರು ಕೊಟ್ಟವನು ಹೊಟ್ಟಿ ತುಂಬಿಸಿನಿ, ನಾ ದೊಡ್ಡವ, ಅದಕ್ಕೆ ನಾ ಉದ್ದದೀನಿ, ನಾನು ನಾ ಬಹಳ ದೊಡ್ಡವ, ಅದಕ್ಕೆ ಉದ್ದದೀನಿ. ಮತ್ತೆ ನಿನ್ನ ಕೆಳಗೆ ನೀ ಜಾತಿ ನೋಡಿ ನೆರಳು ಕೊಡ್ತೇನು ಕೇಳಿದ್ರು ಅದು ತೆಂಗಿನ ಗಿಡಕ್ಕೆ. ಜಾತಿ ನೋಡಿ ನೆರಳು ಕೊಡ್ತೇನು, ನೀ ರಾಜಕೀಯದವ್ರು ನೋಡಿ ನೆರಳು ಕೊಡ್ತೇನು, ಯಾವ ಬಿಸಿಲು ಬಹಳ ತಾಪ ಆಗ್ಯದಂತ ಬಂದು ಯಾರ್ಯಾರು ನಿಂತಾರ ಅವರಿಗೆಲ್ಲ ನೆರಳು ಕೊಟ್ಟಿನಿ ನಾ ತೆಂಗಿನಕಾಯಿ ಅಂತದು ಮರ. ತೆಂಗಿನಕಾಯಿ ನೋಡಿ ನಾವು ಬದುಕಬೇಕಲ್ಲೇನ್, ಹಂಗ ಬದುಕೋದು. ತೆಂಗಿನ ಮರ ಹೆಂಗ್ ಬದುಕೈತಲ್ಲ ಹಂಗ ಬದುಕೋದು. ತೆಂಗಿನ ಮರ ಎಷ್ಟು ಚಂದ ಬದುಕೈತೆ ಹಂಗ ಬದುಕೋದು. ತೆಂಗಿನ ಮರ ಇಲ್ಲಿ ನೆರಳು ಹೆಂಗಾಗ್ಬೇಕು ಅಂದ್ರ ಒಂದಿಷ್ಟು ಗುರುಗಳು, ಒಂದಿಷ್ಟು ಸ್ವಾಮಿಗಳು, ಒಂದಿಷ್ಟು ದೊಡ್ಡವರು ನಮಗೆ ತೆಂಗಿನಕಾಯಿ ಇದ್ದಂಗ ಅವ್ರು. ಯಾರು ನಿಜವಾದ ಗುರುಗಳು ಅಂದ್ರೆ, ನಿಜವಾದ ಸ್ವಾಮಿಗಳು ಯಾರು ಅಂದ್ರೆ, ನಿಜವಾದ ಸಂತರು ಯಾರು ಅಂದ್ರೆ ತೆಂಗಿನ ಮರ ಇದ್ದಂಗ. ದೊಡ್ಡವರು, ಸಣ್ಣವರು, ಇದ್ದವರು, ಇಲ್ದೇ ಇದ್ದವರು, ಶ್ರೀಮಂತರು, ಬಡವರು, ಯಾರೇ ಬರ್ಲಿ ಎಲ್ರೂ ನನ್ನ ಭಕ್ತರು ಅಂತ ಯಾರು ಅಪ್ಕೊಂತಾರಲ್ಲ ಅವರೇ ನಿಜವಾದ ಸ್ವಾಮಿಗಳು, ಗುರುಗಳು. ಅಂತ ಗುರುಗಳಿಗೆ ನೀವು ನಮಸ್ಕಾರ ಮಾಡಬೇಕು. ಈ ಒಂದು ಕಡೆ ಅದಾವ್ ಅವ್ರು ಅಂತಿರ್ತಾರ. ಕೆಲವೊಂದು ಕಡೆ ನೀವು ನೀವು ಹೇಳ ಒಂದ್ ಪ್ರಸಂಗ ಹೇಳ್ತೀನಿ, ನಿಮಗ್ ಹೆಂಗ್ ತಗೋತೀರಿ ಗೊತ್ತಿಲ್ಲ ನನಗ್. ಮೊನ್ನೆ ನನಗ ಆಯ್ತಿದು ಮಠದಾಗ. ನಾವು ಪ್ರವಚನದ ಮಂದಿ, ಪ್ರವಚನ ಒಂದಿಷ್ಟು ನಿಮ್ಗೆ ಒಳ್ಳೆ ದಾರಿ ತೋರಿಸು ಮಂದಿ. ಒಮ್ಮೆ ನನಗ ಆಯ್ತಿದು. ಯಾಕ ಕೆಳಗಿನ ಮಂದಿ ಏನು ಮಾಡಕ್ಕಾಗೋದಿಲ್ಲ. ನಾವು ಬಡ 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 ಒಂದು ನಾಲ್ಕು ಜನ ಬಂದ್ರು ಅಮಾಸಿಗೆ, ಅವ್ರ ಕಣ್ಣು ನೋಡೇ ಗೊತ್ತಾಗಿತ್ತು ಇವ್ರು ಏನ ತಂದಾರ ಅಂತ ಗೊತ್ತಿತ್ತು ನನಗೆ. ಅವೆಲ್ಲ ಮಂದಿ ಹೋದ ಮ್ಯಾಗ ಅವ್ರು ಚಾಲು ಮಾಡಿದ್ರು, ಅಜ್ಜರ ಇಪ್ಪತ್ತು ಲಕ್ಷ ಸಾಲ ಐತ್ ನಂದು, ಹೆಂಗಾರ ಮಾಡಿ ಸಾಲ ತೀರಿಸ್ಬೇಕು ನಾನು. ನಾನಂದ್ಯ ಏನ್ ಮಾಡಿ ಸಾಲ ಮಾಡಾಕ? ಅಜ್ಜರ ಇಲ್ಲ ಬಹಳ ಸಾಲ ಆಗ್ಯದ. ಮತ್ತವ ಅಂತಾನ ಮಗ ಪೊಲೀಸ್ ಅದಾನಂತ, ಮಗ ಪೊಲೀಸ್ ಅದಾನ, ಹೆಂಡತಿ ಹೆಂಡತಿ ಗೌರ್ಮೆಂಟ್ ಟೀಚರ್ ಅದಾಳ, ಸಾಲ ಹೆಂಗಾಯ್ತು ಹೇಳ್ತೀನ್ರಿ ಅಜ್ಜರ. ಅವು ಮೂರು ಮಂದಿದು ಸೇಮ್ ಅಜ್ಜರ ಸಾಲ ಭಾಳ ಆಗ್ಯದ. ನನ್ ಕಡೆ ಬಂದವ, ನಾ ಏನ್ ಸಾಲ ತೀರಿಸ್ಲಿ ಅವ್ರು?
ನಾವ ಜೋಳಿಗೆ ಮಂದಿ ನಾವು. ನೀವೊಂದಿಷ್ಟು ಒಂದ್ ತುತ್ತು ರೊಟ್ಟಿ ಕೊಟ್ರ ತಿನ್ನವ್ರು, ಅಕ್ಕಿ ಕೊಟ್ರ ತಿನ್ನವ್ರು, ಅದ್ರ ಕಾಣಿಕ ದೂರ ಇಡವ್ರು, ನಮಗ್ ಬೇಡಪ್ಪ ತಗೊಂಡೋಗನ್ನೋರು ಬಂದು ಇಪ್ಪತ್ ಲಕ್ಷ ಸಾಲ ನಮ್ದ ಮಠ ಸೋರಾಕತ್ತದ. ನಾ ದಾಸೋಹ ಕಟ್ಬೇಕು, ಅಭಿವೃದ್ಧಿ ಮಾಡ್ಬೇಕು, ಒಂದ್ ದೊಡ್ಡ ಕನಸು ಹೊತ್ಕೊಂಡು ನಾವು ಕೂತೀವಿ. ಏನು ಮಾರ್ರೆ ನೀ ಬಂದಿಯಲ್ಲ ಅಜ್ಜರ್, ಇಲ್ಲ ಸಾಲ ಬಹಳ ಆಗ್ಯದ ಅಜ್ಜರ. ಮುಂದೆ ಹೇಳರ ಹೇಳು ಅಜ್ಜರ್, ಎಲ್ಲಾರು ಹೋಗಲ್ ನಿಂದರ್ರಿ, ಎಲ್ಲಾ ಮಂದಿ ಹೋಗಲ್ ನಿಂದರ್ರಿ. ಆಯ್ತಪ್ಪ, ಎಲ್ಲಾರು ಹೋದ್ರು. ನಾನು ಬ್ಯಾರೆ ಕಡೆನೆ ಕರ್ಕೊಂಡು ಹೋದ್ವು ಅವು. ಮಗ್ಲಲ್ಲಿ ಒಳಗ್ ನಮ್ದು ಒಂದಿಷ್ಟು ಅಜ್ಜರು ಹಿಂದೆ ತಪಸ್ ಮಾಡಿದ್ದು ಗುಹೆ ಎಲ್ಲ ಇದ್ದು ಅದ್ರ ಮ್ಯಾಗ ಹೋಗಿ ಕುಂದ್ರಿಸಿ, ಅಜ್ಜರ್ ಕುಂದ್ರ್ರಿ ನೆಲಕ್ಕ, ನಾವು ಏನು ಅನ್ನವ್ರಲ್ಲ, ಶೆಟ್ಟಿನ ಮಂದಿ ಅಲ್ಲಲ್ಲ, ಮತ್ತ ಕುಂದ್ರ ಕುಂದ್ರ ಅನ್ಬೇಕು, ನಿಂದ್ರ ನಿಂದ್ರ ಅನ್ಬೇಕು. ನೀವು ಭಕ್ತರು ಹೆಂಗ್ ಅದಿರಿ ಹಂಗ ಅನ್ಬೇಕಲ್ಲ. ಮತ್ ನೀವು ಭಕ್ತರು ಬಹಳ ಶಾಣೆನೂ ಇರ್ತೀರಿ. ಅವ್ರು ಎಷ್ಟು ಭಕ್ತಿ, ಎಷ್ಟು ಭಕ್ತರು ಶಾಣೆ ಇರ್ತೀರಿ ಅಂದ್ರೆ, ಒಬ್ರು ಸ್ವಾಮಿಗಳು ಓ, ಓ, ಇನ್ನೇನು ಅವರು ಲಿಂಗೈಕ್ಯರಾಗ್ಬೇಕು, ಬಹಳ ವಯಸ್ಸಾಗಿತ್ತು, ಹಾಸ್ಪಿಟಲ್ದಾಗ ಇದ್ರು. ಎಲ್ಲಾ ಭಕ್ತ ಜನ ಹೋಗಿ ಬದುಕ್ಬೇಕು ನಮ್ಮಪ್ಪ, ಬದುಕ್ಬೇಕು ನಮ್ಮಪ್ಪ ಅಂತ ಕಿರ್ಚಾಡಕತ್ತಿದ್ರು. ಸ್ವಾಮಿಗಳಿಗಂದ್ರು, ಡಾಕ್ಟರ್ ಬಂದ್ ಸ್ವಾಮಿಗಳಿಗೆ ಹೇಳಿದ್ರು, ಸ್ವಾಮಿಗಳು ನೀವು ಬದುಕ್ಬೇಕಂತ ಒಂದು ಲಕ್ಷ ಜನ ಭಕ್ತರು ಕೆಳಗ್ ಬಂದು ನಿಂತಾರ. ಸ್ವಾಮಿಗಳು ಏನ್ ಮಾಡ್ಬೇಕು? ಒಬ್ರು ಯಾರ ನೀವು ಚೂಸ್ ಮಾಡಿದ್ರಿ ಅಂದ್ರ ನಿಮ್ಮ ಸಾವು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೋದು ಅಂದ ಡಾಕ್ಟರ್. ಒಬ್ರು ಭಕ್ತರು ನೀವು ಚೂಸ್ ಮಾಡ್ರಿ, ನಿಮ್ಮ ಸಾವು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೋದು. ಹೌದಾ, ಯಾರಿಗ್ ಚೂಸ್ ಮಾಡ್ಲಿ? ಒಂದು ಲಕ್ಷ ಜನ ಅದಾರ್ರಿ ಅಜ್ಜ, ಅಜ್ಜರ್ ಹೆಂಗ್ ಚೂಸ್ ಮಾಡ್ತೀರಿ ನೀವು? ಮತ್ತ ಅಜ್ಜರ್ ಅಂದ್ರು, ನಾನು ಪುಗ್ಗ ಕೊಡ್ತೀನಿ, ಖಾಲಿ ಪುಗ್ಗ, ಅದನ್ನು ಊದು, ಹೆಂಗಿದ್ರು ನಿಮ್ಮದು ನಾಲ್ಕು ಅಂತಸ್ತಿಂದು ಬಲೂನ್ ಇದು ಬಿಲ್ಡಿಂಗ್ ಅದ, ಈ ಪುಗ್ಗ ಬಿಡು, ಯಾರ ತಲೆ ಮ್ಯಾಗ ಹೋಗಿ ಬೀಳ್ತೈತಲ್ಲ ಅವ್ರನ್ನ ಕರ್ಕೊಂಬ, ಅವ್ರು ನನ್ನ ಬದಲಿಗೆ ಸಾಯ್ಲಿ ಅಂದ್ರ ಅವ್ರ ಗುರುಗಳು ಪಾಪ ನಂಬಿದ್ದು ಗುರುಗಳವು. ನೀವು ಶಾಣೆ ಅಂತ ಅವ್ರಿಗೇನ್ ಗೊತ್ತು ಗುರುಗಳಿಗೆ? ಅಷ್ಟು ಬಡ ಬಡ ಒಳ್ಳೆ ಐಡಿಯಾ ಕೊಟ್ಟಾರ ಸ್ವಾಮಿಗಳು ಅಂತ ಪುಗ್ಗ ಅವ್ರು ಉಸುರು ಹಾಕಿ ಊದಿದ್ರು. ಮ್ಯಾಗಿಂದ ಅವ್ ಕೆಳಗೇನ ಲಕ್ಷ ಜನ ಇದ್ರಲ್ಲ, ನಾ ಜೀವ ಕೊಡ್ತೀನಿ, ನಂದು ತಗೋರಿ ಸ್ವಾಮಿಗಳು ಉಳಿಸ್ರಿ, ನಂದು ತಗೋರಿ ಸ್ವಾಮಿಗಳು ಉಳಿಸ್ರಿ. ಅವ ಡಾಕ್ಟರ್ ಮೈಕ್ ಹಿಡಿದು, ಈಗ ಇದು ಗುರುಗಳು ಕೊಟ್ಟಿದ್ದ ಪುಗ್ಗ ಅದ, ನಿಮ್ಮ ತಲಿ ಮ್ಯಾಗ ಬಿಡ್ತೀನಿ, ಇಲ್ಲಿ ಲಕ್ಷ ಜನದೊಳಗೆ ಯಾರ ತಲಿ ಮ್ಯಾಗ ಬೀಳ್ತೈತಲ್ಲ ಅವ್ರದ್ದು ನಾವು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು ಡಾಕ್ಟರ್. ಮಂದಿ ಸ್ಟಾರ್ಟಿಂಗ್ ಖುಷಿ ಪಟ್ರು, ಹೋಲಿತೋ ಅಂದ್ರು ಅವ್ರು. ಯಾವಾಗ ಪುಗ್ಗ ಬಿಟ್ರಲ್ಲ ತಲಿ ಮ್ಯಾಗ ಬರೋದಕ್ಕ ಊದಾಕತ್ತು, ಊದಿದ್ರ ಮ್ಯಾಗ ಹೋಗುತ್ತದು. ನನ್ನ ಮಗ್ಳದಾನಂದ್ರ ಊದಿ ಬಿಡುದು ಅವನ್ ಮ್ಯಾಗ ಬರುತ್ತಲ್ಲ, ನಾ ಪಾರ. ಹಿಂಗಾದ್ರೆ ಹೆಂಗಾಗ್ತದ? ಗುರುಗಳಂದ್ರು ಇವ್ರ ಸಂಬಂಧ ಬದುಕಿದ್ ನಾನು, ಇವ್ರ ಸಂಬಂಧ ಬದುಕಿದ್ ನಾನು. ಊದಿ ಬಿಟ್ರು, ಊದುದಕ್ಕ ಅಲ್ಲಿ ಹೋಗುದು ಇಲ್ಲಿ ಹೋಗುದು. ಗುರುಗಳಂದ್ರು ಯಾರು ಬ್ಯಾಡೋ ಮಾರ್ಯ, ನಾನ ಹೊಕ್ಕಿನ ತಡಿ, ಮುಗದ ನನ್ ಸಾಕು ಅಂತ ಕೈ ಮುಗಿದ್ರು ಅವ್ರು ಹೋಸರಿ. ಇಂಥ ಭಕ್ತರು ಅದಾರ. ಅವು ನನ್ನ ಕಡೆ ಬಂದಿದ್ದು ಅಂತವ ಇದ್ದು ಏನಂತೀನಿ ನಾನು. ಬಡ ಬಡ ಬಂದು ಮತ್ತಲ್ಲ ಸಾಲ್ ಬಾಳಗೆ ತಜ್ಜರ ಹೆಂಗಾರ ಮಾಡಿ ಹೇಳ್ಬಿಡ್ರಿ, ಹೇಳ್ಬಿಡ್ರಿ, ಏನ್ ಹೇಳ್ಬಿಡ್ರಿ, ಒಂದ್ ಕತ್ರಿಸಿ ಹೇಳ್ಬಿಡ್ರಿ. ಗೊತ್ತಾಕತ್ತಿದಿ? ಕೆಲವೊಂದ್ ಮಂದಿ ಗೊತ್ತಾಗತ್ತ, ಕೆಲವೊಂದ್ ಮಂದಿ ಗೊತ್ತಾಗೋದಿಲ್ಲ. ಕತ್ರಿಸಿ ಹೇಳ್ಬಿಡ್ರಿ, ಯಾಕಂದ್ರೆ ನಿಮ್ ಕಡೆ ಸಂಪ್ರದಾಯ ಇಲ್ಲ. ಸಿದ್ದೇಶ್ವರಪ್ಪಗಳು ಬರಬ್ಬರ್ ಬೇಸ್ ಮಾಡ್ಯಾರ. ನಮ್ ಕಡೆ ಬಂದ್ರೆ ಇದು ಬಾಳ್ ಹೊಲಸು ಸಂಪ್ರದಾಯ, ನನಗ್ ಬಾಳ್ ನೋವಾಗ್ತೈತಿ. ಏನು ಗುರುಗಳೆಲ್ಲ ದಾರಿ ತಪ್ಸಕತ್ತಾರ, ಏನ್ ಮಾಡಾಕತ್ತೀವಿ ನಾವೆಲ್ಲ ಅಂತ ಬಾಳ್ ನೋವಾಗತ್ ನನಗ. ಅಜ್ಜರ್ ಹೇಳ್ಬಿಡ್ರಿ ಕತ್ರಿಸಿ, ಏನ್ ಹೇಳ್ಬೇಕು? ಅವ ಏನಂದ, ಅಜ್ಜರ ಮಟಕಾ ನಂಬರ್ ಹೇಳ್ಬಿಡ್ರಿ ಅಂದವ.
ಅಲ್ಲಿ ಬೇ ನನ್ನ ಸ್ವಾಮಿ ಮಾಡಿದ್ದು ಈಗ ಮಟಕ ನಂಬರ್ ಹೇಳಕ್ ಮಾಡ್ಯಾರ ಏನ್ ಸ್ವಾಮಿ? ಅದು ಇನ್ನ ಓದಾಕತ್ತೀನಿ ನಾನು, ಈಗ ಗದ್ಲ ಎಬ್ಸಿದ್ನಿ ಅಂದ್ರೆ ಹೊಡಿಯೋದಿಲ್ಲ ನೀವು ನಾಳೆ. ಸುಮ್ ಎಕ್ಸಾಂಪಲ್, ಇವತ್ತು ನಾಳೆ ಇಲ್ಲಿ ಇರ್ತೀನಿ, ಒಂದಿಬ್ರು ಬಂದು ಅಜ್ಜರನ ಒಂದ್ ಹೇಳ್ಬಿಡ್ರಿ, ನಿನ್ನೆ ಅಂದ್ರಲ್ಲ ಕತಿ ಒಳಗ್ ಒಂದ್ ಹೇಳ್ಬಿಡ್ರಿ. ಏ ಮರ ಹೋಗುವ ಕಡೆ ಅಂತೀನಿ ನಾನು. ನಾನು ಹಂಗ ಅಂದೆ ಅವರಿಗೆ, ಬಿಡು ನಮ್ಗೆಲ್ಲ ಇವು ಗೊತ್ತಿಲ್ಲ, ನಮ್ಗೆ ಇವೆಲ್ಲ ನಡೆಯುದಿಲ್ಲ. ಅವ ಅಂದ, ಅಜ್ಜರ ಹೇಳ್ಬಿಡ್ರಿ ಅಂದ. ನಾನು ಏನ್ ಹೇಳ್ಬೇಕು, ಮಟ್ಕ ನಂಬರ್ ಹೇಳಿಬಿಡ್ರಿ, ಹೆಂಗ್ ಹೇಳ್ಬೇಕು? ಅವ ಅಂದ, ಅಜ್ಜರ ಎರಡು ಬೇಡ ಒಂದ್ ಹೇಳ್ರಿ, ಹತ್ತೇ ಬಿಡ್ತೀವಿ ಬಸ್, ಎಲ್ಲಿ ಹೊಕ್ಕವು ಗೊತ್ತಿಲ್ಲ ನನಗೂ, ಅದು ಎಲ್ಲಿ ಆಡ್ತಾವು ಏನು ಏನು ನನಗ ಆಮೇಲೆ ಅರ್ಥ ಆಯ್ತು. ಇವು ಆಡಾಡೆ ಇಪ್ಪತ್ ಲಕ್ಷ ಸಾಲ ಮಾಡ್ಕೊಂಡವ್ ಇವು, ಉದ್ಧಾರ ಆಗ್ಯಾವ. ನೀವು ಆಡಾಡೆ ಇಪ್ಪತ್ ಲಕ್ಷ ಸಾಲ ಮಾಡ್ಕೊಂಡವು, ಅಜ್ಜರ್ ಹೇಳ್ಬಿಡ್ರಿ. ನಾ ಅಂದೆ, ನೋಡಪ್ಪ ತಪ್ಪು ತಿಳ್ಕೊಬ್ಯಾಡ್ರಿ, ನೋ ನಿಮಗೂ ಮಾಡಕ್ ನನಗೆ ಇಷ್ಟ ಇಲ್ಲ, ನಾವ್ ಅಂತ ಮಂದಿ ಅಲ್ಲ, ನಿಮಗೆಲ್ಲರ ಅಂತ ಸಿದ್ಧಿ ಪುರುಷರಿದ್ರು ಹೋಗಿ ಕೇಳ್ರಿ, ನಮಗ ಆ ಸಿದ್ಧಿ ಪಿದ್ದಿ ನಾನ್ ನಂಬುದಿಲ್ಲಪ್ಪ, ದಯವಿಟ್ಟು ನನಗಿದನ್ನೇನು ನೀವು ಹಚ್ಬಾಡ್ರಿ, ನನಗೇನು ಇದ್ರ ಬಗ್ಗೆ ನಾಲೆಜ್ ಇಲ್ಲ ಅಂತ ಹೇಳಿದೆ ನಾನು. ನಾಲೆಜ್ ಇಲ್ಲ ಅನ್ನೋದಕ್ಕಿಂತ I won't believe such bullshit things, ನನಗೆ ಯಾವ ಇಷ್ಟ ಆಗುದಿಲ್ಲ, ಹೋಗ ಆ ಕಡೆ ಅಂತ ಕಳಿಸಿದೆ. ಅವ ಅಂದ, ಆಯ್ತು ಕಡಿಕ ಕಲ್ಸಕ್ರ ಕೊಡ್ರಿ ಸ್ವಾಮಿಗಳ. ಧ್ವನಿ ಬ್ಯಾರೆ ಆಯ್ತದು, ಅಜ್ಜರ ಅಪ್ಪಗರ ಇತ್ತು ಸ್ಟಾರ್ಟಿಂಗ್, ಆಮೇಲೆ ಸ್ವಾಮಿಗಳ ಕಲ್ಸಕ್ರ ಕೊಡ್ರಿ, ಚೇಂಜ್ ಆಯ್ತು. ನಾ ಅಂದೆ ಇನ್ನೊಂಚೂರು ಬಿಟ್ನಂದ್ರ ಮುಗಿಸೇ ಬಿಡ್ತಾನೆ ಇವ. ನಾನು ತಗೋ ಮರೆ, ಬಡ ಬಡ ತಗೋ, ಹೋಗ ಕಡೆ ದಾಟ್, ಮೊದಲು ಹೊಸ್ಲಿ ದಾಟ್ ನೀನಂತ ಕಲ್ಸಕ್ರಿ ಕೊಟ್ಟ. ಹೊಸ್ಲಿ ಮ್ಯಾಗ ನಿಂತು ಕಲ್ಸಕ್ರಿ ಅನ್ಸಾಕತ್ತ, ಗೊತ್ತಾಯ್ತಾ? ಹೊಸ್ಲಿ ಮ್ಯಾಗ ನಿಂತು ಕಲ್ಸಕ್ರಿ ಎಣ್ಸಾಕತ್ತ, ಎದಕ್ ಎಣ್ಸಾಕತ್ತಾನಂತ ನಾ ಅಂತೀನಿ, ಅಜ್ಜರ ಒಂಬತ್ತು ಕಲ್ಸಕ್ರಿ ಅದಾವ, ಒಂಬತ್ ನಂಬರ್ ಆಡಿ ಬಿಡ್ತೀನಿ ಅಜ್ಜರ. ಅಲ್ಲಿ ನಿಮಗ್ ಪ್ರಸಾದ ಕೊಡೋದು ವಜ್ಜದಲ್ಲ, ನಮ್ ಬಾಳೆ ಎಲ್ಲಿಗ್ ಬಂದಿವಿ ಅವು ನಾವು. ಸುಮ್ ಅದಕ್ಕ ದೂರ್ ನಮಸ್ಕಾರ ಮಾಡ್ಬಿಡ್ರಿ, ನಾವು ದೂರ್ ನಿಂತ ಹೇಳಿ ಹೊಕ್ಕಿ ನಮ್ ಊರಿಗೆ. ಪ್ರಸಾದ ಕೊಡೋದು ವಜ್ಜದಲ್ಲ, ಮತ್ ನಾಳೆ ಇಲ್ಲಿ ಬಂದಾಗ ನೀವು ಹೊಸರು ಇಲ್ಲೇನ್ ಹಂಗಿಲ್ಲ ಗೊತ್ತದ್ ನನಗ, ಸಿದ್ದೇಶ್ವರಪ್ಪರ್ ಹಾಕ್ಯಾರ, ಬಂದು ನಾಳೆ ಸುಮ್ಮಿರ್ತಾವ, ಮತ್ ಊರಂದ ಮ್ಯಾಗ ತಿಪ್ಪಿರುದೇ, ಬಂದು ನಾಳೆ ಅಜ್ಜರ ಹೇಳ್ಬಿಡ್ರಿ ನಿನ್ನೆ ಕತೆಯಾಗ ಹೇಳಿದ್ರಲ್ಲ ಅಂತ ಬಂದ್ರು. ನಮ್ ಹುಡುಗರು ಪಾಪವು, ಏ ಅಜ್ಜರ್ ಇಲ್ ತೋರಿ ಒಳಗ್ ರೆಸ್ಟ್ನಾಗ ಅದಾರಂತ ಕಲ್ಸಕ್ರಿ ಕೊಟ್ರು. ಅವ ಹೋಗಿ ಆಡಿದ, ಜರಾಕರ್ತ ಹತ್ತಿ ತಂದ್ರ ನಂದು ಮುಗಿತ ಮುಗಿತ ನಂದು. ಅವ ಸುದ್ದಿ ಹೆಂಗ ಮಾಡ್ತಾನ ಅಲ್ಲೋ, ಗುರುಗಳ ಶಕ್ತಿ ಬಿಡು, ಸೇವಕರ ಶಕ್ತಿ ಎಷ್ಟು ದೊಡ್ಡದದ, ಗುರುಗಳ ಶಕ್ತಿ ಬಿಡು, ಸೇವಕರ ಶಕ್ತಿ. ಅವ ಹುಡುಗ ಒಂದು ಸಣ್ಣದ್ ಹಿಂಗ್ ಕೊಟ್ಟ, ಮೂರ್ ಬಿದ್ದಿದ್ದು ಕಳ್ಸಕ್ರಿ ಹೋಗಿ ಆಡಿದ್ಯಾ, ಮೂವತ್ ಲಕ್ಷ ಹತ್ಯದು, ಕ್ಯೂ ನಾಳೆ ಚಾಲು. ಅಂದ್ರ ಇವು ನಮ್ ಬಳಗೆಲ್ಲ ಕಲ್ಸಕ್ರಿ ನೀವ್ ಇಟ್ಟಿಟ್ಟಿಟ್ಟು ಕಮಿಟರ ಖಾಲಿ ಆಗ್ಬೇಕಾಗತ್ತದ, ಅಷ್ಟು ಕಲ್ಸಕ್ರಿ. ಕಲಸಕ್ರಿ ಕೊಟ್ಟು ಮಟಕ ಹೇಳಿ ನಿಮ್ಮ ದಾರಿ ತಪ್ಸೋರು ನಿಜವಾದ ಗುರುಗಳಲ್ಲ. ನಿಜವಾದ ಗುರುಗಳು ಯಾರು ಅಂದ್ರೆ, ಮಟಕ ಹೇಳು ಜಾಯ್ಮಾನ್ದಾಗ ಚಟ ಬಿಡಿಸಿ ನಿಮ್ಮ ಸರ್ವೋತ್ಪಯ ಇಂದ್ರಿಯಗಳ ಹಠ ತೆಗಿತಾರಲ್ಲ, ಅವ್ರು ನಿಜವಾದ ಗುರುಗಳು. ಅಂತವ್ರಿಗೆ ನಮಸ್ಕಾರ.
ಈ ಲಿಂಬೆ ಹಣ್ಣ ಇವೆಲ್ಲ ಮಂದಿ ಬಂದು ಅಂದ್ರೆ ದೂರ ಬ್ಯಾಡಪ್ಪ ನಮಗ, ನೀವು ನೀವು ಮಾಡ್ಕೊಂತ ನೀವು ಆರಾಮಿರಿ. ಏನು ಯಾರಿಗ್ ಲಿಂಬೆ ಹಣ್ಣು ಮಾಡ್ಸವ್ರದಿರಿ? ಯಾರಿಗ್ ಲಿಂಬೆ ಹಣ್ಣು ಮಾಡಿಸಿ ಯಾರ ಮನಿ ಮ್ಯಾಗ ಒಗದು ನಿನ್ನ ಮನಿ ಏನಾರ ಏಳಿಗೆ ಆಗೋದೈತೇನಲ್ಲಿ? ಇನ್ನೊಬ್ಬರ ಮನಿ ಮ್ಯಾಗ ಲಿಂಬೆ ಹಣ್ಣು ಒಗದು ಅವ್ರಷ್ಟು ಉದ್ಧಾರ ಆಗಬಾರ್ದು ಅಂತ ಬಯಸು ಮನಸ್ಸು ಏನಾರ ಉದ್ಧಾರ ಆಗಕ ಸಾಧ್ಯ ಐತೇನೋ? ಸಾಧ್ಯನೇ ಇಲ್ಲ. ಲಿಂಬೆ ಹಣ್ಣು ಎದಕ್ಕೆ ಬಳಸಬೇಕು ಅಂದ್ರ ಶರಬತ್ ಮಾಡಿ ಕುಡ್ಯಾಕ ಬಳಸಬೇಕು. ಲಿಂಬೆ ಹಣ್ಣು ಪಾಪ ಚಂದ, ಎಷ್ಟು ರುಚಿ ಲಿಂಬೆ ಹಣ್ಣದಾಗ, ಎಷ್ಟು ಚಂದ ರುಚಿ ಅಲ್ಲೇನ್. ಒಂದಿಷ್ಟು ಅನ್ನ ಸಾರು ಒಳಗ ಲಿಂಬೆ ಹಣ್ಣು ಹಿಂಡ್ಕೊಂಡ್ರೆ ಎಷ್ಟ್ ಅದ್ಭುತ ಬಾಯಾಗ. ನಿಮ್ಗೆ ಎಷ್ಟು ಜನಕ್ಕೆ ಈಗ ಲಿಂಬೆ ಹಣ್ಣು ಅಂದ ತಕ್ಷಣ ಬಾಯಾಗ ನೀರ್ ಬಂದಿಲ್ಲ ಹೇಳ್ರಿ, ನನಗ ಬಂದದ ನೀರು. ಲಿಂಬೆ ಹಣ್ಣು ಇರುದು ಬಾಯಾಗ ನೀರ್ ತರಿಸಿ ಒಂದಿಷ್ಟು ಹೊಟ್ಟಿ ತಂಪು ಮಾಡಾಕ ನೀರ್ ಹಾಕಿ ಕುಡ್ಯಾಕ ಲಿಂಬೆ ಹಣ್ಣು ಐತಿ. ಇನ್ನೊಬ್ಬರು ಮನಿ ಮ್ಯಾಗ ಒಗದವ್ರು ಹೊಟ್ಟಿ ಬೆಂಕಿ ಮಾಡಾಕ ಲಿಂಬೆ ಹಣ್ಣು ಇಲ್ಲ. ಅದಕ್ಕೆ ನೀವು ಆಸ್ಪಾದನೆ ಕೊಡಬ್ಯಾಡ್ರಿ. ಯಾವ ಸ್ವಾಮಿಗಳು ಅದನ್ನ ಪ್ರಚೋದನೆ ಮಾಡೋದಿಲ್ಲ. ದಯವಿಟ್ಟು ಬೇಡ, ಪದ್ಧತಿ ಬೇಡ. ಅದು ನಮಗ ದುಃಖಕ್ಕೆ ಈಡು ಮಾಡ್ತದ. ಶಕ್ತಿ ಇರಬಹುದು, ನಾನೇನ್ ಅದನ್ನ ವಿರೋಧಿಸ್ತಿಲ್ಲ. ಶಕ್ತಿ ಇರಬಹುದು, ಒಬ್ರೇನೋ ಮಾಡಿಕೊಟ್ಟಾಗ ಪವಾಡಗಳ ಆಗಿರ್ಬಹುದು. ಆದ್ರೆ ಲಿಂಬೆಹಣ್ಣು ಇರುವುದು ಅದಕ್ಕಲ್ಲಲ್ಲ, ಹೊಟ್ಟಿ ತಂಪು ಮಾಡಾಕ ಲಿಂಬೆಹಣ್ಣು ಐತಿ, ಅದನ್ನ ನಾವು ಬಳಸೋಣ ಅಂತ ತಿಳಿಸಿ ಇವತ್ತು ವಿಷಯ ತಮಗೆಲ್ಲ ಇಟ್ಟಿದ್ದೀನಿ. ಒಂದಿಷ್ಟು ಜೀವನದೊಳಗ ಏನ್ ಐತಲ್ಲ ಅದ್ರೊಳಗ ನಾವು ಬದುಕೋರು ಆಗೋಣ ಅಂತ ಮಾತು ತಿಳಿಸಿ ನಿಮಗೆಲ್ಲ ಒಳ್ಳೇದಾಗ್ಲಿ. ಸಮಯ ಆಗಿದೆ, ಸಮಯಕ್ಕೆ ಬಹಳ ಮಹತ್ವ. ಇವ ನಾಳೆ ಆರು ಮೂವತ್ತೈದು ಒಳಗೆ ನೀವು ಬಂದ್ಬಿಡ್ರಿ, ಬಹಳ ಚಲೋ ಇರ್ತೈತಿ. ನೀವು ಹೇಳಿದ ಮ್ಯಾಗ ಐದ್ ನಿಮಿಷ ಲೇಟ್ ಮಾಡೀನಿ ಇಲ್ಲ ನಾನು. ನಾ ಆರು ಮೂವತ್ತು ಬಿಟ್ಟು ಎಂದು ಚಾಲೂ ಮಾಡ್ದವನೇ ಅಲ್ಲ. ನೀವೆಲ್ಲ ಹೇಳಿರಂದ ಮ್ಯಾಗ ಐದ್ ನಿಮಿಷ ತಡ ಮಾಡಿ ಚಾಲೂ ಮಾಡಕತ್ತೀವಿ ಅಂದ್ರೆ ಸಿಕ್ಸ್ ಥರ್ಟಿ ಎಕ್ಸಾಕ್ಟ್ಲಿ ಇಲ್ಲಿ ಬಂದಿದ್ರಿ, ಎಲ್ಲ ಬಳಗ ದೊಡ್ಡ ಪ್ರಮಾಣದಾಗ ಸೇರಿರಲ್ಲ. ಒಂದ್ ಆರು ಸಮಯ, ಸಮಯಕ್ಕೆ ಮಹತ್ವ ಕೊಟ್ರ ಮನುಷ್ಯನ ಬೆಲೆ ಬಹಳ ದೊಡ್ಡದಾಗ್ತದ. ನೀವು ಸಮಯ ಮೇಂಟೈನ್ ಮಾಡ್ರಿ, ನಿಮ್ ನಿಮ್ ಜೀವನದಾಗ ಶಿಸ್ತು ಬರ್ತದ. ಅದನ್ನ ನೀವೆಲ್ಲರೂ ಕಲೀರಿ ಅಂತ ತಿಳಿಸಿ ನಿಂಬೆಹಣ್ಣು ದೂರಿಡುನು, ಏನು ರೇವಣ ಸಿದ್ದಪ್ಪನ ಪ್ರಸಾದ ಐತಲ್ಲ ಅದನ್ನ ಸ್ವೀಕಾರ ಮಾಡೋಣ ಅಂತ ತಿಳಿಸಿ ನನ್ನೆರಡು ಮಾತನ್ನ ಮುಗಿಸ್ತೀನಿ. ಶರಣಾರ್ಥಿ.